Karnataka Throwball Association for the Physical Challenged ವತಿಯಿಂದ ನಾಲ್ಕನೇ ರಾಷ್ಟ್ರೀಯ ಪ್ಯಾರಾ ಥ್ರೋಬಾಲ್ ಚಾಂಪಿಯನ್ಸ್ಗೆ ಪ್ರಮಾಣಪತ್ರ ವಿತರಣೆ ಮತ್ತು ಸನ್ಮಾನ ಕಾರ್ಯಕ್ರಮ ಆಯೋಜನೆ. ಆನೇಕಲ್ ಪಟ್ಟಣದ ಮುನಿಸ್ವಾಮಪ್ಪ ಸಭಾಂಗಣದಲ್ಲಿ Karnataka Para Throwball Association for the Physical Challenged ವತಿಯಿಂದ ನಾಲ್ಕು ಬಾರಿ ರಾಷ್ಟ್ರಮಟ್ಟದ ಪಂದ್ಯಾವಳಿಯಲ್ಲಿ ಮೂರು ಬಾರಿ ಕರ್ನಾಟಕ ಗೆದ್ದು ಬೀಗಿದ ಕ್ರೀಡಾಪಟುಗಳಿಗೆ ಸನ್ಮಾನ ಹಮ್ಮಿಕೊಳ್ಳಲಾಯಿತು. ಸರ್ಕಾರಗಳು ವಿಶೇಷ ಚೇತನರಿಗೆ ಅವರದ್ದೇ ಆದ ಕ್ರೀಡೆಗಳಿಗೆ ಸ್ವಲ್ಪ ಒತ್ತು ಕೊಟ್ಟರೆ ದೇಶದ ಕೀರ್ತಿಯನ್ನ ಪ್ರಪಂಚವೇ ನೋಡುವ ಹಾಗೆ ನಾವು ಮಾಡುತ್ತೇವೆ ಎಂದು ರಾಷ್ಟ್ರೀಯ ಪ್ಯಾರಾ ಥ್ರೋಬಾಲ್ ಕ್ಯಾಪ್ಟನ್ ಮತ್ತು Karnataka Throwball Association for the Physical Challenge ಪ್ರಧಾನ ಕಾರ್ಯದರ್ಶಿ ರೇಣುಕಾ ಶ್ರೀನಿವಾಸ್ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಾಹಿತಿ ಜಗನ್ನಾಥ್ ರಾವ್ ಬಹುಳೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಆದೂರು ಪ್ರಕಾಶ್, ಫಾದರ್ ಆಫ್ ಪ್ಯಾರಾಥ್ರೋಬಾಲ್ ಅಧ್ಯಕ್ಷರಾದ ಡಾಕ್ಟರ್ ಆಲ್ಬರ್ಟ್ ಪ್ರೇಮ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಕುಮಾರ್, ತರಬೇತುದಾರ ಪಾರ್ಥಿಬನ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಜಿ ಗುರುಮೂರ್ತಿ, ಪುರಸಭೆಯ ಪ್ರಭಾರ ಅಧ್ಯಕ್ಷರಾದ ಭುವನ ದಿನೇಶ್, ಮಾಜಿ ಅಧ್ಯಕ್ಷರಾದ ಸುಧಾ ನಿರಂಜನ್, ಪತ್ರಕರ್ತರ ಸಂಘದ ಗೌರವ ಅಧ್ಯಕ್ಷರಾದ ರವಿಶಾಸ್ತ್ರಿ, ಚುಟುಕು ಶಂಕರ್, ವೇದವತಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸದಸ್ಯರು, ಅನೇಕ ವಿಶೇಷ ಚೇತನ ಕ್ರೀಡಾಪಟುಗಳು ಭಾಗಿಯಾಗಿದ್ದರು.
ಮತ್ತೆ ನಮ್ಮ ಶಿಕ್ಷಣಾಧಿಕಾರಿಗಳಿಗೂ ಕೂಡ ಆ, ಆದರದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆದೂರು ಪ್ರಕಾಶ್ ಸರ್ ಅವರಿಗೂ ಕೂಡ ಆದರದ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಪ್ರಕಾಶ್ ಸರ್ಗೂ ಕೂಡ ಆದರದ ಸ್ವಾಗತಗಳನ್ನು ಕೋರ್ತಾ ಇದ್ದೀನಿ. ಪುರಸಭೆಯ ಮಾಜಿ ಅಧ್ಯಕ್ಷರಾದಂಥ ಸುಧಾ ನಿರಂಜನ್ ಮೇಡಮ್ ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೇನೆ. ಆ, ಪೂರ್ಣಾ ದಿನೇಶ್ ಮೇಡಮ್ ಅವರು ಇವಾಗ ಅಧ್ಯಕ್ಷರಾಗಿದ್ದಾರಂತೆ, ಪ್ರಭಾರ ಅಧ್ಯಕ್ಷರು. ಅವ್ರಿಗೂ ಆ, ಚಪ್ಪಾಳೆಯ ಮೂಲಕ ಅವ್ರಿಗೆ ಸ್ವಾಗತಗಳನ್ನ ಕೋರ್ತಾ ಇದ್ದೀನಿ. ಜೊತೆಗೆ ನಮ್ಮ ಈ ಒಂದು ಆವರಣವನ್ನ ನಮಗೆ ಅನುಕೂಲ ಮಾಡಿಕೊಟ್ಟಂತ ನಾಗರಾಜ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು. ಜಗನ್ನಾಥ್ ಹೋಬ್ಳೆ ಸರ್, ಎಲ್ಲರಿಗೂ ಎಲ್ಲರೂ ಎಲ್ಲರ ಪರವಾಗಿ, ನಮ್ಮ ಕ್ರೀಡಾಪಟುಗಳ ಎಲ್ಲರ ಪರವಾಗಿ ಅವರಿಗೆ ಸ್ವಾಗತ ಕೊಡ್ತಾ ಇದ್ದೇನೆ. ಸಮಯದಲ್ಲಿ ನಮ್ಮ ರಾಜೇಶ್ ಸರ್ ಬಂದಿದ್ರು. ಆ ರಾಜೇಶ್ ಸರ್ ಮೂಲಕ ನಮ್ಗೆ ಗಣೇಶ್ ಸರ್ ಪರಿಚಯ ಆದಂತವ್ರು. ನಾನು ಇಷ್ಟ್ರ ಮಟ್ಟಕ್ಕೆ ನಾನು ಒಂದ್ ಸ್ವಲ್ಪ ಹೆಸರು ಗುರುತಿಸ್ಕೊಂಡಿದ್ದೀನಿ ಅಂದ್ರೆ ನಮ್ ಗಣೇಶ್ ಸರ್ ಅವರು ಕಾರಣ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ, ಮತ್ತೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಮತ್ತೆ ನಮ್ಮ
ಸನ್ಮಾನ ಸಮಾರಂಭ ದಯವಿಟ್ಟು.
ಕರ್ನಾಟಕದ ಕೀರ್ತಿಯನ್ನ ಪಸರಿಸಿದಂತ ಆಟಗಾರರಿಗೆ ನಾಡಿನಿಂದ ರಾಜ್ಯ, ರಾಷ್ಟ್ರ, ಅಂತರ.
ರಾಜ್ಯಗಳಲ್ಲಿ, ವಿದೇಶಗಳಲ್ಲಿ, ನೇಪಾಳಲ್ಲಿ ಎಲ್ಲ ಬೇರೆ ಬೇರೆ.
ಅಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ಗೆಲುವನ್ನು ನಮ್ಮ ರಾಜ್ಯಕ್ಕೆ ತಂದಿರುವುದು ಹೆಮ್ಮೆಯ ವಿಷಯ.
ಬ್ರಹ್ಮ ರಾಜರ್ಷಿ ರತ್ನ ಡೆನ್ ಒಂದೇ ಭಾರತ ಮಾತರಂ. ತಾಯಿ ಭಾರತ ಮಾತೆ, ತಾಯಿ ಕನ್ನಡಾಂಬೆಯ ಪಾದಾರ ಪದ್ಮಗಳಿಗೆ ಶಿರಸಾಷ್ಟಾಂಗ ನಮಸ್ಕರಿಸುತ್ತಾ, ವೇದೆಯ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ನಮಸ್ಕರಿಸುತ್ತಾ, ಆ, ಹೆಣ್ಣು ಮಾಯೆಯಲ್ಲ, ಹೆಣ್ಣು ರಕ್ಕಸಿಯಲ್ಲ, ಹೆಣ್ಣು ಸಾಕ್ಷಾತ್ ನಾರಿ ನಾರಾಯಣಿ. ಇಂತಹ ವೇದಿಕೆಗಳು ರೇಣುಕಾ ಮೇಡಮ್ ಅವರಿಗೂ ಹಾಗೂ ಅವರ ತಂಡದವರಿಗೂ ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ, ದೇಶ ವಿದೇಶಗಳಲ್ಲಿ ಅವರ ಕೀರ್ತಿ ಪತಾಕೆ ಹಾರಲಿ ಅಂತ ಈ ವೇದಿಕೆಯ ಮೂಲಕ ಕೇಳಿಕೊಳ್ಳುತ್ತೇನೆ. ಧನ್ಯವಾದಗಳು.
ನಾವು ನಮ್ಮ ಎಲ್ಲ ನಮ್ಮ ಪುರಸಭೆ ಕಡೆ ಆಗಿರ್ಬೋದು, ನಮ್ಮ ಆನೇಕಲ್ನ ಜನತೆ ಅವರಿಗೆ ಪ್ರೋತ್ಸಾಹ ನೀಡಿ ಅವ್ರನ್ನ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಅವ್ರನ್ನ ಕರ್ಕೊಂಡು ಹೋಗೋದಕ್ಕೆ ನಾವೆಲ್ಲರೂ ಪ್ರಯತ್ನ ಪಡಬೇಕು. ಹಾಗೆ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂತಹ ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ. ಮೊದಲೇ ಆನೇಕಲ್ ಜನತೆಗೆ ಒಂದು ವಿಜಯದಶಮಿ ಹಾಗೂ ನವ ದಸರಾ ಶುಭಾಶಯಗಳಂತ ಹೇಳ್ತಾ ಇದ್ದೀವಿ. ಆದರೆ ದೇಹಕ್ಕೆ ನ್ಯೂನತೆ ನಾವು ಅನ್ಕೋಬಾರ್ದು, ನಮ್ಮ ಮನಸ್ಸಿಟ್ಟು ನಾವು ಏನು ಬೇಕಾದರೂ ಸಾಧಿಸ್ತೀವಿ ಅಂತ ನಮ್ಮ ಶ್ರೀ ರೇಣುಕಾ ಶ್ರೀನಿವಾಸ್ ಅವರು ತೋರಿಸ್ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಆನೇಕಲ್ನ ಸಮಸ್ತ ಸಮಸ್ತ ಜನತೆಗೆ ಆ, ದಸರಾ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ದಿನ ಪ್ಯಾರಾಥ್ರೋಬಾಲ್ ಕ್ರೀಡೆ ಟಿ ಸಿ I ಒಗೆ ಸೇರ್ಪಡೆ ಆಗಿರೋದು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ, ಏನು ಎಲ್ಲ ವಿಶೇಷ ಚೇತನರು ಸಾಧನೆ ಹಲವಾರು ದೇಶ ರಾಜ್ಯಗಳ ಜೊತೆ ಪಾರ್ಟಿಸಿಪೇಟ್ ಮಾಡಿ ವಿನ್ ಆಗಿ ಬಂದಿದ್ದಾರೆ. ಅವ್ರಿಗೆ ಅವ್ರಿಗೆ ತುಂಬ ಅಭಿ ನಮ್ಮ ತುಂಬ ಹೃದಯ ತುಂಬ ಹೃದಯಗಳಿಂದ ಅವ್ರಿಗೆ ಅಭಿನಂದನೆಗಳನ್ನ ಕೊಡ್ತಾ ಇದ್ದೀನಿ.
ಆನೇಕಲ್ ತಾಲೂಕಿನ ಪ್ರತಿಭೆ ಅಂತ ಹೇಳ್ಬೋದು. ಕರ್ನಾಟಕ ಥ್ರೋಬಾಲ್ ಅಸೋಸಿಯೇಷನ್ ವತಿಯಿಂದ ಇಂದು ಆ, ರೇಣುಕಾ ಶ್ರೀನಿವಾಸ್ ಅವರಿಗೆ ನಾವು ಅಬ್- ತಾಲೂಕಿನ ಪರವಾಗಿ ಅಭಿನಂದನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಇಲ್ಲಿ ಗಣ್ಯಮಾನ್ಯರು ಎಲ್ಲರೂ ಬಂದು ಅವರಿಗೆ ಆ, ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಯಾಕೆ ಅಂದರೆ ವಿಶೇಷ ಚೇತನರಾಗಿ ನಮ್ಮ ತಾಲೂಕಿನ ಒಂದು ಕೀರ್ತಿ ಪತಾಕೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಬೆಳೆಸ್ತಾ ಇರುವಂತಹ ಟೀಮ್ ರೇಣುಕಾ ಶ್ರೀನಿವಾಸ್ ಅವರಿಗೆ ನಮ್ಮ ಎಲ್ಲ ಮಹಿಳೆಯರ ಪರವಾಗಿ, ಆನೇಕಲ್ ಜನತೆಯ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೀವಿ. ಮತ್ತು ಅವರೊಬ್ಬರಿಗೆ ಅಲ್ಲ, ಅವರ ಇಡೀ ಟೀಮ್ ಈ ದಿನ ಇಲ್ಲಿ ಅಭಿನಂದನೆಗಳನ್ನು ಸ್ವೀಕರಿಸಿದ್ದಾರೆ. ಆ, ಮತ್ತು ಈ ಗಣ್ಯಮಾನ್ಯರವರು ನಮ್ಮ ತಾಲೂಕಿನ ಕನ್ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು, ಆ, ಕವಿಗಳು, ಸಾಹಿತಿಗಳಾಗಿರುವಂತಹ ಬೊಹಳೆ ಸಾ ಜಗನ್ನಾಥ್ ಬೊಹಳೆರವರು, ಮತ್ತು ನಮ್ಮ ಒಂದು ಪುರಸಭೆಯ ಆ, ನಿಕಟಪೂರ್ವ ಅಧ್ಯಕ್ಷರಾಗಿರುವಂತಹ ಸುಧಾ ನಿರಂಜನ್ರವರು, ಈಗ ಪ್ರಭಾರಿ ಅಧ್ಯಕ್ಷರಾಗಿರುವಂತಹ ಆ, ಭುವನಾರವರು, ಆ, ಮತ್ತೆ ನಾವೆಲ್ಲರೂ ಸೇರಿ, ಇಡೀ ತಾಲೂಕಿನ ಜನತೆ ಸೇರಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೀವಿ.
ಮುಂದಿನ ದಿನಗಳಲ್ಲಿ ಅವರು ರಾಷ್ಟ್ರೀಯ ಮಟ್ಟದಲ್ಲೆಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ನಮ್ಮ ಒಂದು ಥ್ರೋಬಾಲ್ನ ಥ್ರೋಬಾಲ್ ಅಸೋಸಿಯೇಷನ್ ವತಿಯಿಂದ ಅವ್ರನ್ನ ಕಳಿಸ್ಕೊಟ್ಟು ಅವ್ರನ್ನು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅವರಿಗೆ ಪ್ರೋತ್ಸಾಹಿಸಬೇಕು. ಮುಖ್ಯವಾಗಿ ನಮ್ಮ ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ಇಂತಹ ವಿಶೇಷ ಚೇತನರಿಗೆ ಮತ್ತು ಮುಖ್ಯವಾಗಿ ಪುರಸಭೆ ಆ ವತಿಯಿಂದ ಅವ್ರಿಗೆ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನು ಒದಗಿಸ್ಕೊಟ್ಟು ಇನ್ನೂ ಇನ್ನೂ ಹೆಚ್ಚಿನ ಕಾರ್ಯಕ್ರಮಗಳಲ್ಲಿ ಅವ್ರು ಭಾಗವಹಿಸೋದಕ್ಕೆ ಎಲ್ಲ ವಿಶೇಷ ಚೇತನರಂತ ಹೇಳ್ಬೋದು. ಅವರು ವಿಶೇಷ ಚೇತನರಲ್ಲ, ಮನ ಹಂಗೆ ಮನಸ್ಸಿಂದ ಅವ್ರು ವಿಶೇಷ ಚೇತನರಾಗಿರಲ್ಲ. ಯಾಕೆಂದರೆ ಅವರು ಅಷ್ಟು ಸದೃಢರಾಗಿರ್ತಾರೆ ಮಾನಸಿಕವಾಗಿ. ಅವರಿಗೆ ನಾನು ವೈಯಕ್ತಿಕವಾಗಿ ನಮ್ಮ ತಾಲೂಕಿನ ಜನತೆ ಪರವಾಗಿ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
Morning, I am Doctor Albert Prem Kumar, President, Para Throwball Federation of India and Secretary General, World Para Throwball Federation. We have organized the fourth National Para Throwball Championship at uh, uh, Coimbatore, uh, pa- August twenty-ninth to thirty-first at Coimbatore. twenty-four team, national team participated. All uh, Uttarakhand, Rajasthan, Haryana, Jharkhand and Karnataka, Pondicherry, Tamil Nadu. So out of that, Karnataka played finals against Jharkhand and they won the championship. It's a great victory. Uh, this Para Throwball Federation of India is uh, recognized by the Paralympic Committee of India, also affiliated to the World Para Throwball Federation and the Asian Para Throwball Federation. And uh, this uh, championship last year they won the fourth place, and this time they won the champion. So this today the Karnataka uh, Para Association and the Para Throwball Federation of India felicitating these champions. So these champions is felicitated today with uh, many dignitaries uh, they are uh, supporting. So for this function we have came. Thank you.
Parthiban, coach Karnataka, plus technical adviser for Para Throwball Federation of India. ಈ ಬಗ್ಗೆ ನಮ್ಮ father of Throwball Federation of India Doctor Albert Prem Kumar ಅವರು ಗೌರವವಾಗಿ ಹೇಳಿದ್ದಾರೆ, ಹೆಂಗೆ ಬಂತು, ಏನಾಯಿತು, ಹೆಂಗಾಯ್ತು ಅಂತ. ಇದರಲ್ಲಿ ಒಂದೇ ಒಂದು ಕೊರತೆ ಏನಿದೆ ನಮ್ಮಲ್ಲಿ ಅಂದರೆ, ಎಲ್ಲ ಗೆದ್ದಿದ್ದಾರೆ ನಮ್ಮವರು, ಫೈನಲ್ಗೆ ಹೋಗಿದ್ದಾರೆ ನಮ್ಮವರು ಕರ್ನಾಟಕದವರು. ಹೋದರೆ ಬೇರೆ ಸ್ಟೇಟಲ್ಲೆಲ್ಲ ಒಳ್ಳೆ ಹಣಕಾಸು ಕೊಡ್ತಾ ಇದ್ದಾರೆ, ಫಂಡ್ ಮಾಡ್ತಾ ಇದ್ದಾರೆ, ಎಲ್ಲ ಸಿಗ್ತಾ ಇದೆ ಗೌರ್ಮೆಂಟಿಂದ. ನಮ್ಮಲ್ಲಿ ಇನ್ನೂ ಅದು ನಾವು ಅಪ್ಲೈ ಮಾಡಿದ್ದೀವಿ, ಫಂಡ್ ಸಿಗ್ತಾ ಇಲ್ಲ. ಸೊ ಅದರಿಂದ ನಾವು ಈಗ ಮಿನಿಸ್ಟರ್ ಸಾಹೇಬರು ಬಂದ್ರು, ಎಮ್ ಎಲ್ ಎ ಬಂದ್ರು, ನಾವು ಮುಂದೆ ಇದು ಕೋರಿಕೆ ಇಡೋಣ ಇದ್ದೀವಿ. ಇನ್ನೂ ಬಂದಿಲ್ಲ. ಆದ್ರೂ ಬಂದಿಲ್ಲ ಅನ್ನೋ ಮನೆಗೆ ಹೋಗಿ ಕುತ್ಕೊಂಡು ಮಾಡಿಸ್ತೀವಿ. ಯಾಕಂದರೆ ಇದನ್ನು ಕಷ್ಟ ಬಿದ್ದು ಈಗ ಹೆಣ್ಮಕ್ಳೇ ಇರಲಿ, ಗಂಡೇ ಇರಲಿ, ಅಂಗವಿಕಲರು ದೇಶ ಬಿಟ್ಟು ದೇಶ, ಊರು ಬಿಟ್ಟು ಊರು ಆಡೋದೇ ಕಷ್ಟ. ಅದರಲ್ಲಿ ಗೆದ್ಕೊಂಡು ಬಂದಿದ್ದಾರೆ ಮೇಲೆ ನಮ್ಮ ಕರ್ನಾಟಕಕ್ಕೆ ತುಂಬ ಹೆಚ್ಚಿನ ವಿಷಯ ಅಲ್ವಾ ಅದು, ಹೆಮ್ಮೆ ಪಡೋಂಥ ವಿಷಯ. ಹೆಮ್ಮೆ ಪಟ್ಟಿದ್ರೆ ಏನು ಮಾಡ್ಬೇಕು ಅವರಿಗೆ? ಒಂದು ಹಣಕಾಸು ಕೊಡಬೇಕು, ಒಂದು ಕೆಲಸ ಕೊಡಬೇಕು. ಇದು ಎರಡು ಕೊಟ್ಟರೆ ಇನ್ನು ಮುಂದಿನ ದಿವಸದಲ್ಲಿ ಬರ್ತಾರೆ, ಎಷ್ಟೋ ಅಂಗವಿಕಲರಿದ್ದಾರೆ ಪಾಪ, ಅವರಿಗೆ ಲೈಫ್ ಸಿಗುತ್ತೆ. ಲೈಫ್ ಯಾವ ಥರ ಬೇ ಓದಿದ್ರಲ್ಲಿ ಒಂದು ಸಿಗುತ್ತೆ, ಸ್ಪೋರ್ಟ್ಸಲ್ಲಿ ಸಿಗುತ್ತೆ. ಅದರಿಂದ ತುಂಬ ಜನಕ್ಕೆ ಬೇರೆ ಸ್ಟೇಟಲ್ಲಿ, ರಾಜಸ್ಥಾನ ಇರಲಿ, ಜಾರ್ಖಂಡ್ ಇರಲಿ, ಎಲ್ಲರೂ ಕೆಲಸ ಸಿಕ್ಕಿದೆ. ಸೊ ಅದರಿಂದ ನಾವು ಏನು ಒಂದು ಮನವಿ ಇಡ್ತೀವಿ ಅಂತ ಮುಂದಿನದಲ್ಲಿ ಈ ಥರ ಚಾಂಪಿಯನ್ಗಳಾದರೆ, ವಿನ್ ಆದರೆ ಅವರಿಗೆ ಕೆಲಸಗಳು ಸಿಗಲಿ, ಫಂಡ್ ಸಿಗಲಿ ಅಂದ್ಬಿಟ್ಟು ಸರ್ಕಾರ ಮೂಲಕ ತುಂಬ ತಾಳ್ಮೆಯಿಂದ ಕೇಳ್ಕೊಳ್ತೀನಿ. ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮುಟ್ಟಬೇಕಂದ್ಬಿಟ್ಟು ನಮ್ಮ ಅಸೋಸಿಯೇಷನ್ ಪರವಾಗಿ, ಕರ್ನಾಟಕ ಥ್ರೋಬಾಲ್ ಅಸೋಸಿಯೇಷನ್ ಪರವಾಗಿ ಕೇಳ್ಕೊಳ್ತೀವಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನನ್ನ ಹೆಸರು ಶ್ರೀನಿವಾಸ್ ಕುಮಾರ್ ಅಂತೇಳಿ. ನಾನು ಪ್ಯಾರಾ ಥ್ರೋಬಾಲ್ ಫೆಡರೇಷನ್ ಆಫ್ ಇಂಡಿಯಾದ ಜನರಲ್ ಸೆಕ್ರೆಟರಿ. ಹೀಗೆ ನಾವು ಸಾಧನೆ ಮಾಡೋದಕ್ಕೆ ಈ ಚೆನ್ನಾಗಿರೋದಕ್ಕೆ ತುಂಬ ಕಷ್ಟ ಆಗ್ತಾ ಇದೆ.
ಸುಂದರ್ ಪ್ರಕಾಶ್ ಸರ್, ಸುಂದರ್ ಪ್ರಕಾಶ್ ಸರ್ ಎಲ್ಲೋದ್ರಿ ಸರ್?
ಅಂಥದ್ರಲ್ಲಿ ಪ್ಯಾರಾ ಅಂದರೆ ಡಿಸೇಬಲ್ ಪರ್ಸನ್ಸು ಹೊರಗಡೆ ಬಂದು ಆಟ ಆಡೋದು ತುಂಬಾ ಕಷ್ಟ ಇದೆ. ಅದರಲ್ಲೂ ಕೂಡ ಇಷ್ಟೆಲ್ಲ ಹೊರಗಡೆ ಎಂತೆಂಥ ಸಂಕಷ್ಟಗಳಿದ್ದರೂ ಎಲ್ಲದನ್ನು ಎದುರಿಸಿ ಬಂದು ಇವತ್ತು ಹೊರಗಡೆ ನಿಂತ್ಕೊಂಡು ಈ ರೀತಿ ಸಾಧನೆ ಮಾಡಿ ತೋರಿಸ್ತಾ ಇದ್ದಾರೆ ಅಂದರೆ ಇದನ್ನು ಜಗತ್ತು ಮೆಚ್ಚಲೇಬೇಕಾಗ್ತದೆ. ಆಮೇಲೆ ಅದು ಇದ್ರ ಇದು ಇದಕ್ಕೆ ನಮ್ಮ ಸರ್ಕಾರದ ಇದನ್ನು ಗಮನ ಹರಿಸ್ಬೇಕಾಗ್ತದೆ. ದಯವಿಟ್ಟು ಸರ್ಕಾರ ಇದನ್ನು ಗಮನ ಹರಿಸಲಂತೂ ಆಗಲಿ, ತಮ್ಮೆಲ್ಲರ ಮಾಧ್ಯಮದವರ ಒಂದು ಸಹಕಾರದಿಂದ ಈ ಒಂದು ವಿಷಯ ಸರ್ಕಾರದ ಗಮನ ಮುಟ್ಲಿ. ಸರ್ಕಾರದ ಗಮನ ನಮ್ಮ ಮೇಲೆ ಬಂದರೆ ಇಲ್ಲಿ ಮಾಡೋಕ್ಕಾಗ್ತದೆ. ಎಲ್ಲರೂ ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕು. ನಾವು ಅಂಗವಿಕಲರನ್ನ ಸಬಲೀಕರಣ ಮಾಡ್ತೀನಿ ಸಬಲೀಕರಣ ಮಾಡ್ತೀನಿ ಅಂತ ಹೇಳ್ತಾರೆ, ಬಟ್ ಯಾರೂ ಸಬಲೀಕರಣ ಆಗ್ತಾ ಇಲ್ಲ, ಕಷ್ಟ ಇದೆ. ಇವತ್ತು ಎಷ್ಟು ಜನ ಅಂಗವಿಕಲರು ಇದ್ದಾರೆ ಅನ್ನೋದನ್ನೇ ಸರಿಯಾಗಿ ಗಣತಿನೇ ಬರ್ತಾ ಇಲ್ಲ. ಮತ್ತು ಇನ್ನೊಂದು, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಅಂಗವಿಕಲರನ್ನ ಗುರುತಿಸಿ ಅವರ ಪ್ರತಿಭೆಗಳನ್ನ ಹೊರತರೋ ನಿಟ್ಟಿನಲ್ಲಿ ಇನ್ನೂ ಕೆಲಸಗಳು ಆಗಬೇಕಾಗಿದೆ.
ಆಟಗಾರರಿಗೆ ಸನ್ಮಾನ.
ಅಸಾಧ್ಯವಾದ ಅಸಾಧಾರಣ ಸಾಮರ್ಥ್ಯ ಇರ್ತಕ್ಕಂಥ ಅಂಗವಿಕಲರು ಇನ್ನೂ ಗ್ರಾಮೀಣ ಪ್ರದೇಶದಲ್ಲಿ ಇದ್ದಾರೆ. ಅವ್ರನ್ನೆಲ್ಲ ಹೆಕ್ಕಿ ಹೆಕ್ಕಿ ಹೊರ ತರಬೇಕಾಗ್ತದೆ. ಸೊ ಸರ್ಕಾರ ಒಂದು ಸ್ವಲ್ಪ ಕೈ ಜೋಡಿಸಿ ಮಾಡಿದ್ದೇ ಆದರೆ ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಇನ್ನೂ ಅತ್ಯಂತ ಒಳ್ಳೆ ಪ್ರತಿಭಾವಂತರನ್ನ ಮುಂತರೋ ನಿಟ್ಟಿನಲ್ಲಿ ನಮ್ಮ ಪ್ಯಾರಾ ಥ್ರೋಬಾಲ್ ಫೆಡರೇಷನ್ ಕೆಲಸ ಮಾಡ್ತಾ ಇದೆ. ಇದಕ್ಕೆ ತಮ್ಮ ಸಹಕಾರ, ನಮ್ಮ ಪಾರ್ಥಿಬನ್ ಸರ್ ಹೇಳಿದ ಹಾಗೆ ನಮಗೆಲ್ಲ ರೀತಿಯಲ್ಲಿ ಸರ್ಕಾರ ನಮಗೆ ಸಹಕಾರ ಕೊಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೇಳಿ ಸರ್, ಬರ್ತೀವಿ.
ಆನೇಕಲ್ಲಿನ ಎಲ್ಲ ಕ್ರೀಡಾ ಅಭಿಮಾನಿಗಳು, ಕ್ರೀಡಾ ಪ್ರೋತ್ಸಾಹಕರು ಮತ್ತು ಕ್ರೀಡೆಗೆ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕಾರ ನೀಡಿದ ಎಲ್ಲರಿಗೂ ನಾನು ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಆನೇಕಲ್ಲಲ್ಲಿ ಎರಡು ರೀತಿಯ ಹಬ್ಬ. ಒಂದು, ಹದಿನೇಳು ರಾಜ್ಯಗಳ ಜೊತೆ ಸೆಣಸಿದಂತಹ ಕರ್ನಾಟಕ ಪ್ಯಾರಾ ಥ್ರೋಬಾಲ್ ತಂಡ ಫಸ್ಟ್ ಪ್ರೈಸ್ ಪಡ್ಕೊಂಡು ಮಂಜುಳಾ ಲಮಾಣಿಯವರು ಮತ್ತು ನಮ್ಮ ಆನೇಕಲ್ಲಿನ ಹೆಣ್ಮಗಳು ರೇಣುಕಾ ಶ್ರೀನಿವಾಸ್ ಅವರು. ಈ ಒಂದು ಹೆಮ್ಮೆ ಒಂದು ಕಡೆ ಆದರೆ, ಇವತ್ತು ಪ್ಯಾರಾಲಿಂಪಿಕ್ಸ್ ಅನ್ನುವಂಥ ಒಂದು ದೊಡ್ಡ ಸಂಸ್ಥೆ, ಒಲಿಂಪಿಕ್ಸ್ ಸಂಸ್ಥೆ, ಪ್ಯಾರಾಲಿಂಪಿಕ್ಸ್ ಸಂಸ್ಥೆ, ಅದಕ್ಕೆ ಈ ಒಂದು ಪ್ಯಾರಾ ಥ್ರೋಬಾಲ್ ಕ್ರೀಡೆ ಏನಿದೆ ಇದು ಸೇರ್ಪಡೆಯಾಗಿದೆ. ಇಂತಹ ಒಂದು ಸಂಭ್ರಮವನ್ನು, ಉತ್ಸಾಹವನ್ನು ಆನೇಕಲ್ಲಲ್ಲಿ ನಾವು ಉತ್ಸವವನ್ನು ಮಾಡಬೇಕು ಹಾಗೆ ಅಂತಂದ್ಬಿಟ್ಟು ಆ ಶ್ರೀನಿವಾಸ್ ಅವರು, ಆ ರೇಣುಕಾ ಶ್ರೀನಿವಾಸ್ ಅವರು ಕೇಳಿದಾಗ ಸತತ ಎಂಟು ದಿನಗಳಿಂದ ನಾವು ಓಡಾಡಿ ಕಾರ್ಯಕ್ರಮ ಮಾಡೋದು. ಆನೇಕಲ್ನ ಜನಪ್ರಿಯ ಶಾಸಕರು ಸನ್ಮಾನ್ಯ ಶಿವಣ್ಣ ಸರ್ ಅವರು ತುಂಬ ರೀತಿಯ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ರೀತಿ ತಾಲೂಕು, ಜಿಲ್ಲಾ ಪಂಚಾಯತಿ ಮತ್ತು ಸಾಕಷ್ಟು ಕ್ರೀಡಾ ಸಂಸ್ಥೆಗಳು ನಮಗೆ ಸಹಕಾರ ಕೊಟ್ಟಿದೆ, ಅಧಿಕಾರಿಗಳು ಸಹಕಾರ ಕೊಟ್ಟಿದ್ದಾರೆ, ಜನಪ್ರತಿನಿಧಿಗಳು, ನಮ್ಮ ಮಾಜಿ ಕೇಂದ್ರ ಸಚಿವರು ನಾರಾಯಣ ಸ್ವಾಮಿ ಆದಿಯಾಗಿ ಬಹಳಷ್ಟು ಜನ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಎಲ್ಲರ ಸಹಕಾರದಿಂದ ಈ ಒಂದು ಆನೇಕಲ್ಲು ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರವರ್ಧಮಾನಕ್ಕೆ ಬರ್ತಿದೆ, ಕೀರ್ತಿ ತರ್ತಿದೆ. ನಾಲ್ಕು ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಪಂದ್ಯಗಳಲ್ಲಿ ಮೂರು ಪಂದ್ಯಕ್ಕೆ ಭಾರತಕ್ಕೆ ಒಂದು ಕೀರ್ತಿ ತಂದಂಥವರು ನಮ್ಮ ರೇಣುಕಾ ಶ್ರೀನಿವಾಸ್ ಅವರು. ಅವ್ರನ್ನ ನಮ್ಮ ತಾಲೂಕು ಪತ್ರಕರ್ತರ ಸಂಘದ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಪ್ರತಿಯೊಬ್ಬರು ಅವರವರ ನಿಟ್ಟಿನಲ್ಲಿ ಪ್ರಯಾಣ ಮಾಡಿಕೊಂಡು ಒಂದು ಗೆಲುವು ಸಾಧಿಸ್ಕೊಂಬಂದರೆ ಇದಕ್ಕೊಂದು ಸ್ವಲ್ಪ ಪ್ರಚಾರ ಬೇಕಲ್ಲ, ಅದನ್ನು ಆನೇಕಲ್ಲಿನ ಎಲ್ಲ ಪತ್ರಕರ್ತರು ಏನನ್ನೂ ಅಪೇಕ್ಷೆ ಪಡದೆ ಅವರಿಗೆ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಒಂದು ಪ್ರಚಾರವನ್ನು ಕೊಟ್ಟಿದ್ದಾರೆ. ಇದಾಗಬೇಕು, ಇಂತಹ ಒಂದು ಕ್ರೀಡೆಗೆ ನಾವು ಪ್ರೋತ್ಸಾಹ ಕೊಡಲೇಬೇಕು. ಅವ್ರ ಬಗ್ಗೆ ಅನುಕಂಪ ಬೇಡ, ವಿಶೇಷ ಚೇತನರ ಬಗ್ಗೆ ಅವರಿಗೆ ಅವಕಾಶಗಳು ಕೊಡಬೇಕು. ಅಂಥ ಅವಕಾಶಗಳನ್ನ ನಾವು ಆ ಪ್ರಪಂಚಕ್ಕೆ ಎತ್ತಿ ತೋರಿಸ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲ ಪತ್ರಕರ್ತರು ಕೆಲಸ ಮಾಡ್ತಿರುವಂಥವ್ರು ಅಭಿನಂದನರು. ಎಲ್ರಿಗೂ ಒಂದು ಅಭಿನಂದನೆ. ಆನೇಕಲ್ಲಿನ ಜನತೆಗೆ ಈ ಒಂದು ಸಂದರ್ಭದಲ್ಲಿ ಇಂಥ ಒಂದು ಕ್ರೀಡೆಗೆ ಪ್ರೋತ್ಸಾಹ ಕೊಟ್ಟಿದ್ದಕ್ಕೆ ಮತ್ತು ದಸರಾ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತೇನೆ. ನಮಸ್ಕಾರ. ನಾನು ರವಿಶಾಸ್ತ್ರಿ, ಪತ್ರಕರ್ತರ ಸಂಘದ ಗೌರವ ಅಧ್ಯಕ್ಷ, ಆನೇಕಲ್.
ರೇಣುಕಾರವರು ನಮ್ಮ ಕರ್ನಾಟಕಕ್ಕೆ ಸಾಧನೆ ಮಾಡಿದ ನಮ್ಮ ಆನೇಕಲ್ಲೇ ಸಾಧನೆ ಇರಬೇಕು. ಇಡೀ ದೇಶ ಅಲ್ಲ, ವಿದೇಶದಲ್ಲೂ ಕೂಡ ಸಾಧನೆ ಮಾಡಿದ್ದಾರೆ. ಮಲೇಷಿಯಾ, ಕಾಂಬೋಡಿಯಾ, ನೇಪಾಳ, ಇನ್ನೂ ಅನೇಕ ದೇಶಗಳಲ್ಲಿ ಪ್ರತಿನಿಧಿಸಿ ಮಾಡಿ ಮತ್ತು ಕ್ಯಾಪ್ಟನ್ಶಿಪ್ ಅಂದರೆ ನಾಯಕನ ಗುಣ ನಮ್ಮ ರೇಣುಕಾ ಶ್ರೀನಿವಾಸ್ ಅವರದು. ರೇಣುಕಾ ಅವರವರು ಈ ಈ ಒಂದು ಮಟ್ಟಕ್ಕೆ ಬೆಳೆಯೋಕ್ಕೆ ನಮ್ಮ ಶ್ರೀನಿವಾಸ್ ಅವರು, ಅವರ ಗಂಡನಾದ ಶ್ರೀನಿವಾಸ್ ಅವರು ಕಾರಣರಾಗಿರ್ತಾರೆ. ಈ ನಮ್ಮ ತಾಲೂಕಿನ ಹೆಮ್ಮೆ ಅನ್ಬೋದು. ನಮ್ಮ ಒಂದು ಚಿಕ್ಕ ಬಡ ಕುಟುಂಬದಿಂದ ಬಂದಂಥ ರೇಣುಕಾ ಅವರು ಇಡೀ ದೇಶದಲ್ಲಿ ವಿದೇಶದಲ್ಲೂ ಸಾಧನೆ ಮಾಡಿದ್ದಾರೆ ಅಂದರೆ ನಮ್ಮ ಆನೇಕಲ್ ತಾಲೂಕಿನ ಎತ್ತಿ ಹಿಡ್ದಂಗೆ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ, ಜೈ ಆನೇಕಲ್.
ನಮಸ್ಕಾರ, ನಾನು ರೇಣುಕಾ ಮಾತಾಡ್ತಾ ಇರೋದು. ನಮ್ಮ ಪ್ಯಾರಾಥ್ರೋಬಾಲ್ ಫೆಡರೇಷನ್ ಆಫ್ ಇಂಡಿಯಾ ಕಡೆಯಿಂದ ಫೋರ್ತ್ ನ್ಯಾಷನಲ್ ಆರ್ಗನೈಸ್ ಮಾಡಿದರು ತಮಿಳ್ನಾಡಲ್ಲಿ, ಮತ್ತು ಕರ್ನಾಟಕ ಮಹಿಳಾ ತಂಡವು ವಿಜಯವಾಗಿ ಬಂದಿದೆ. ಆ ಒಂದು ಕಾರ್ಯಕ್ರಮಕ್ಕೋಸ್ಕರ ನಮ್ಮ the Para Throwball Federation of India ಕಡೆಯಿಂದ ಡಾಕ್ಟರ್ ಆಲ್ಬರ್ಟ್ ಪ್ರೇಮ್ ಕುಮಾರ್ ಸರ್ ಅವರು ಫಾದರ್ ಆಫ್ ಪ್ಯಾರಾಥ್ರೋಬಾಲ್ ಅಂತ ಅವ್ರಿಗೆ ಹೇಳಬೇಕು. ಯಾಕಂದರೆ ಅವರು ಇಡೀ ನಮ್ಮ ಪ್ಯಾರಾಥ್ರೋಬಾಲನ್ನು ವಿಶ್ವಾದ್ಯಂತ ಮತ್ತು ದೇಶಾದ್ಯಂತ ಪರಿಚಯ ಮಾಡಿಕೊಟ್ಟವರು. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರೂ ಕಡಿಮೆನೇ. ಜೊತೆಗೆ ನಮ್ಮ ಕರ್ನಾಟಕ ಟೀಮು ಕೂಡ ಅಷ್ಟೇ ನಮಗೆ ಸಾಥ್ ಕೊಟ್ಟು, ಒಬ್ಬರೇ ಈ ಈವೆಂಟನ್ನು ಗೆಲ್ಲಕ್ಕಾಗಲ್ಲ, ಅದರ ಜೊತೆ ಜೊತೆಗೆ ನಮ್ಮ ಟೀಮ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಈ ಒಂದು ಆಟಗಾರರಲ್ಲಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಜೊತೆಗೆ ನಮ್ಮ ಆನೇಕಲ್ಲಿನ ಆನೇಕಲ್ ತಾಲೂಕಿನ ಎಲ್ಲ ಸಮ ಸಾರ್ವಜನಿಕರಲ್ಲಿ ನನ್ನ ಒಂದು ಈ ಈ ಒಂದು ಅಚೀವ್ಮೆಂಟಿಗೆ ಅವರು ತುಂಬ ಸಹಕಾರ ಕೊಟ್ಟಿದ್ದಾರೆ, ಜೊತೆಗೆ ಧೈರ್ಯ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಮಾಧ್ಯಮ ವರ್ಗದವ್ರಿಗೂ ಮತ್ತು ಪತ್ರಿಕಾ ಉದ್ಯಮದವರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.